ಆಟವಾಡಲು ಹೋಗಿದ್ದ 3 ವರ್ಷದ ಮಗುವಿನ ಮೇಲೆ ಮುಗಿಬಿದ್ದ ಬೀದಿ ನಾಯಿ. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಬನಶಂಕರಿ ದೇವಸ್ಥಾನದ ಬಳಿ ಘಟನೆ. ಆಟವಾಡಲು ಆಚೆ ಹೋಗಿದ್ದ ರುದ್ರಪ್ರಿಯ ದೊಡ್ಡ ಕಾಳೆ ಎಂಬ ಮಗುವಿನ ಮೇಲೆ ನಾಯಿಗಳ ದಾಳಿ. ಶ್ವಾನ ದಾಳಿಗೆ ಸಿಕ್ಕು ಗಂಭೀರವಾಗಿ ಗಾಯಗೊಂಡಿರುವ ಬಾಲಕ. ನಾಯಿ ದಾಳಿಗೆ ಸಿಕ್ಕು ಮಗುವಿನ ಮುಖ, ತುಟಿ, ದವಡೆ ಭಾಗಕ್ಕೆ ಗಂಭೀರ ಗಾಯ. ಗಾಯಾಳು ಬಾಲಕ ರುದ್ರಪ್ರಿಯನಿಗೆ ಜಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಬಾಲಕ ರುದ್ರಪ್ರಿಯನೊಂದಿಗೆ ಸಂಬಂಧಿಕರು ಮನೆಗೆ ಬಂದಿದ್ದ ಪೋಷಕರು ಕುಟುಂಬ ಸಮೇತ ಸಂಬಂಧಿಕರ ಮನೆಗೆ ಬಂದಿದ್ದ ವೀರೇಶ್ ದೊಡ್ಡಕಾಳೆ ಸಂಬಂಧಿಕರ ಮನೆಗೆ ಬಂದ ವೇಳೆ ಮಗುವಿನ ಮೇಲೆ ನಾಯಿ ದಾಳಿ. ಮಗುವಿನ ಸ್ಥಿತಿ ಕಂಡು ಆತಂಕಗೊಂಡಿರುವ ಪೋಷಕರು ಶ್ವಾನ ಹಾವಳಿ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲು ಮನವಿ. ಮುಂಡರಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. Arjun Hosmane, NKS TV4 news, Mundargi.
9, 8:30, 9 ರೀ, 8:45.
9-10 ಗಂಟೆ ಆಗೈತ್ರಿ.
ನಾನು ಒಬ್ಬಾಕೆ ಇದ್ದೆ ರೀ. ನಾನು ನಿಂತಿದ್ದೆ ಸುಮ್ಮನೆ.
10 ಗಂಟೆ ಆಗಿತ್ತು.
ಅತ್ಲಾಗಿಂದ ಹುಡುಗ ಬಂತು, ಅದು ನಾಯಿ ಕುಂತಿತ್ತು. ಒಮ್ಮಕ್ಲೆ ಅವ್ನ ಮೈ ಮ್ಯಾಗ ಹೋಗಿ ಸೀದಾ ಕಡು ಬಿಡ್ತ್ರಿ. ಸೀದಾ ಕಡು ಹರ್ಕೊಳಕತ್ ಬಿಡ್ತು. ನಾ ಚಿರಾಡಕತ್ ಬಿಟ್ಟೆ. ಮಂದಿ ಯಾವಾಗ ಕುಡಿದ್ರು ಒಂದ ಬರಾಕತೈತ್ರಿ ಅದು. ಅದು ನಾಯಿ ಕುಂತಿತ್ತು.
ಪಾಪ ಇಲ್ಲಿಯರಲ್ಲ ಅಲ್ರಿ ಅದು.
ಅದು ನೋಡ್ಕೊನ ಹರ್ಕೊಂಡ್ಬಿಡ್ತ್ರಿ ಆ ಹುಡುಗ ಕೂಸಿಗೆ. ಅದು ತೊಳಿ ಬಿಡ್ತು, ಮಾರೆಲ್ಲ ಹರ್ಕೊಳಕತ್ರಿ. ನಾನು ಒಂದ ಸೊಂದ್ ಚೀರಾಡಕತ್ತೆ, ಮಂದಿ ಯಾವಾಗ ಕುಡಿದ್ರಿ.
ಅದನ್ನ ಬಿಟ್ಟು
ನನಗೆ ಒಂದ್ ನಮೂನೆ ಆಗ್ಬಿಟ್ಟೈತೆ ನೋಡ್ರಿ ಇವತ್ತು. ನೋಡ್ರಿ, ನೋಡಿನ್ರಿ, ಕಣ್ಣಿಲ್ ನೋಡೋ ನಮೂನೆ ಆಗ್ಬಿಟ್ಟೈತೆ ಅನ್ಕ.
ನೋಡ್ಯಾರಿ, ಕಣ್ಣಿಲ್ಲ ನೋಡೀನ್ರಿ. ಅದು 10-12 ಮಕ್ಳಿಗೆ ಕಡದೈತೆ ನೋಡ್ರಿ ಅದು ನಾಯಿ ರೀ.
ನಮ್ಮ ಹುಡ್ಗಿ ಕಡದೈತ್ರಿ. ಇದ ಓಣ್ಯಾಗ ನಮ್ಮ ಮಗಳಿಗೆ, ತಂಗಿ ಮಗಳಿಗೆ.
ನಮ್ಮ ಹುಡುಗರಿಗೆ ಕಡದೈತ್ರಿ.
ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಯಾರು ಏನು ಮಾಡಬೇಕು
ಭಾಳ ಕಡಾಕತೈತ್ರಿ ಅದು.
ಅಧಿಕಾರಿಗಳಿಗೆಲ್ಲ ಹೇಳಿವ್ರಿ, ಯಾರು ಬಂದ್ ಹಣಿಕೆ ಹಾಕಿಲ್ರಿ. ಅದ್ ಹಿಡಿನೂ ಅಲ್ರಿ ಯಾರ.
ಅದು ಅಷ್ಟು ಇದನ್ನ ಐತಿ ಅದು.
ಹಿಂಗ ಮಾಡ್ಕೊಂತ ಹೋದ್ರ ಮುಂದ್ ನಮ್ಮ ಮಕ್ಳು ಆಟ ಆಡೋದ್ ಹೆಂಗ? ಒಳಗ ಒಳಗ ಅಂದ್ರ ಎಷ್ಟಂತ ಕೂಡ ಹಾಕ್ಬೇಕ್ರಿ ನಾವ್ ಮಕ್ಕಳನ್ನ? ಹೊರಗ ಆಡೋ ಮಕ್ಕಳ್ರಿ ಅವು, ಎಷ್ಟಂತ ಕಾಯ್ಬೇಕ್ರಿ ಅವ್ರ ಮಕ್ಕಳನ್ನ ರೀ.
ಕಾಯ್ಬೇಕು.
ಅದ ಸಂಬಂಧಪಟ್ಟ
ಹೇಳ್ರಿ ನೀವು.
ಮಕ್ಕಳು ಆಡಕ್ ಅನುಕೂಲ ಆಗ್ತದೆ.
ಅಧಿಕಾರಿಗಳು ಒಂದ್ ಸ್ವಲ್ಪ ಇದ್ರ ಬಗ್ಗೆ, ಈ ಓಣಿ ಬಗ್ಗೆ ಒಂದ್ ಸ್ವಲ್ಪ
ಇವತ್ತನ್ಕ ನನಗೆ ಕಣ್ಣಾಗ ಕಡ್ದಂಗ ಆಗ್ಬಿಟ್ಟೈತೆ ನೋಡ್ರಿ.
ಆದ್ರೆ ಇವತ್ತು ಭಾಳ ಅನಾಹುತ ಆಗೈತಿ.
ವಿಚಾರ ಮಾಡಿ ನೋಡಿ ಹಿಡ್ಕೊಂಡು ಹೋದ್ರ ಅನುಕೂಲ ಆಕತ್ರಿ.
ಇವತ್ತು ಭಾಳ ಅನಾಹುತ ಆಯ್ತು. ಎದ್ದುಗೋನ ಅದ ನೋಡಿ ನೋಡಿ ಇವತ್ತು ನಾನು ಎದ್ದುಗೋ ಅದ ನೋಡಿ ಇವತ್ತು ಕಣ್ಣಾಗ ಕಡ್ದಂಗ ಒಂದು ನಮೂನೆ ಆಗ್ಬಿಟ್ಟೈತೆ.
ಇವತ್ತು ಅದೇ.
ಆಗಿದ್ ಮಗುಗಂತ್ರು ಬಾಳ ಆಗೇತ್ರಿ.
ಇವತ್ತಿಂದ
ಅಷ್ಟ ಎಲ್ಲಾ ಮನ್ಸಿಗೆ ನೋವು ಹಂಗ ಆಗ್ಬಿಟ್ಟೈತ್ ನೋಡ್ರಿ.
ಕೊಪ್ಪಳಕ್ಕೆ ಹೋಗಿ ತೋರ್ಸ್ಕೊಂಬಂದೀವ್ರಿ ನಾವು ನಮ್ಮ ಹುಡುಗಿನ.
ಏನ ಹುಡುಗ ಸ್ವಲ್ಪ ದಬ್ಬ ಬೀಳ್ಬೇಕು, ಸೀದಾ ಬಿದ್ದು ಬಿಡ್ತ್ರಿ ಹುಡುಗ. ಸೀದಾ ಬಿದ್ದು ಬಿಡ್ತು.
ಬಾಳ ಬಾಳ ಏನ್ ಕೆಲ್ಸ ಮಾಡಂಗಲ್ರಿ.
ಮಂದಿ ಹಿಂಗೆ ಎತ್ಕೊಂಡು ಹೋದ್ವನ ಆಗಲೇ ರಾಮಾರಾಗತ್ತ ಆಗ್ಬಿಡ್ತು ಹುಡುಗ. ನನ್ನ ಹೆಸರು ಲೀಲಾಬಾಯಿ ರೀ, ಲೀಲಾಬಾಯಿ.
ನನ್ನ ಹೆಸರು ಗೀತಾ ರೀ. ಉಪ್ಪಾರ್.
ನಮ್ದು ಬಸವ.
ಬೆಳಿಗ್ಗೆ 9:30ರಿಂದ 10 ಗಂಟೆ ಒಳಗಾಗಿದೆ ಸರ್ ಇದು. ಇಲ್ಲಿ ಬೀದಿ ನಾಯಿಗಳು ಭಾಳ ಇದಾವೆ ರೀ ನಮ್ಮ ಏರಿಯಾದಲ್ಲಿ. ಈ ಏರಿಯಾಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೊದಲ ತಿಳಿಸಿದ್ದೀವಿ. ಈ ಮೊದಲು ಒಂದು 4-5 ತಿಂಗಳ ಮೊದಲು ಒಂದು ಪ್ರಕರಣ ಆಗಿದೆ. ಒಂದು ಹುಡುಗ ಭಾಳ ಕಚ್ಚಿದೆ ಅದು ನಾಯಿ. ಅದೇ ನಾಯಿ ಮತ್ತೆ ಹೊಳ್ಳಿ ಪದೇ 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 ಕಚ್ತಾ ಇದೆ. ಇಷ್ಟು ದಿವಸ ಅದು ಸುಮ್ಮನೆ ಅಡ್ಡಾಡುತ್ತೆ, ಆದರೆ ಅದನ್ನ ಯಾರೂ ಅಧಿಕಾರಿಗಳು ಬಂದು ಅದನ್ನು ಯಾರೂ ನಾವು ಸ್ಪಂದಿಸ್ತಾ ಇಲ್ಲ.
ಹೇಳಿದ್ದಕ್ಕೆ ಇಲ್ಲಿ ಎಲ್ಲರೂ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಫಸ್ಟ್ ಒಂದು ಸಲ ಆದಾಗ ಅದನ್ನ ಬಂದು ಯಾರೂ ಕ್ರಮ ತಗೊಳ್ತಾ ಇಲ್ಲ. ಮತ್ತೆ ಪದೇ ಪದೇ ಅದೇ ಥರ ಆಗ್ತಾಯಿದೆ. ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಸುಮಾರು ಹುಡುಗರು ಇದಾವೆ ರೀ. ಹಾಗಾಗಿ ಇದನ್ನು ಸ್ವಲ್ಪ ಬೇಗ ಅಧಿಕಾರಿಗಳು ಅದನ್ನು ನೋಡಿ ತಕ್ಷಣ ಬಂದು ಇದಕ್ಕೆ ಕ್ರಮ ತಗೋಬೇಕು. ಬೀದಿ ನಾಯಿಗಳನ್ನು ಎಲ್ಲ ತಗೊಂಡೋಗಿ ಬೇರೆ ಕಡೆ ಎಲ್ಲಾದರೂ ಬಿಡಬೇಕು, ಬಿಡದ ಕಡೆ ಅಂತಂದು ನಾವು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಶಂಭುಲಿಂಗ ಹೊನ್ನಪ್ಪ ಲಿಂಗಶೆಟ್ಟಿ, 20ನೇ ವಾರ್ಡಿನ ಇಲ್ಲೇ ಸ್ಥಳೀಯ ವಾಸಿಗರು ನಾವು. ಇದಕ್ಕೆ ಸಂಬಂಧಪಟ್ಟವರು ಬಂದು ಬೇಗ ಅದನ್ನು ಟ್ರೀಟ್ಮೆಂಟ್, ಬೇಗ ಅದನ್ನು ಆ್ಯಕ್ಷನ್ ತೊಗೋಬೇಕಂತಂದು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.